ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪ್ರತಿ ಬಾರಿಯೂ ವರುಣ ಆ ವೃದ್ಧ ದಂಪತಿಗೆ ಗೃಹ ಬಂಧನವನ್ನ ವಿಧಿಸ್ತಾ ಇದ್ದ. ಅನಾರೋಗ್ಯ ಪೀಡಿತ ಗಂಡನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾದ್ರೂ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ರು. ಅದೇ ಜಾಗದಲ್ಲಿ ದಶಕದ ಬೇಡಿಕೆಗೆ ಕೇವಲ ಮೂರು ಗಂಟೆಯಲ್ಲಿ ಟಿವಿ ನೈನ್ ಪರಿಹಾರ ಕೊಡಿಸಿದೆ.
ದಶಕದ ಬೇಡಿಕೆಗೆ ಮೂರೇ ಗಂಟೆಯಲ್ಲಿ ಪರಿಹಾರ. ಟಿವಿ ನೈನ್ ವರದಿ ಬೆನ್ನಲ್ಲೇ ತಹಸೀಲ್ದಾರ್ ದೌಡು, ವೃದ್ಧ ದಂಪತಿ ನಿಟ್ಟುಸಿರು. ಇದು ಉಡುಪಿ ಜಿಲ್ಲೆ ಕಾಪು ತಾಲೂಕಿನ ಪಲಿಮಾರು ಗ್ರಾಮ. ಇಲ್ಲಿನ ಅವರಾಲು ಮಟ್ಟು ಹೋಯಿಗೆ ಎಂಬಲ್ಲಿ ಕಾಲು ಸಂಕವಿಲ್ಲದೆ ವೃದ್ಧ ದಂಪತಿ ಪರದಾಡ್ತಿದ್ರು. ವೃದ್ಧೆ ವಸಂತಿ ಅನಾರೋಗ್ಯ ಪೀಡಿತ ಪತಿ ಭೋಜಾ ಪೂಜಾರಿ ಜೊತೆ ನೀರಿನ ಮಧ್ಯೆ ಜೀವಿಸ್ತಿದ್ರು. ಹತ್ತಾರು ವರ್ಷಗಳಿಂದಲೂ ಕಾಲು ಸಂಕಕ್ಕೆ ಬೇಡಿಕೆ ಇಡುತ್ತಲೇ ಬಂದಿದ್ರು.
ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಸಾಕಷ್ಟು ವರ್ಷಗಳಿಂದ ತಲೆದೋರಿರುವಂಥ ಕಾಲು ಸಂಕದ ಸಮಸ್ಯೆ ಪಡುಬಿದ್ರೆ ಭಾಗಕ್ಕೂ ಕೂಡ ತಟ್ಟಿರುವಂಥದ್ದು. ನಾವೀಗ ಇರುವಂಥದ್ದು ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಪಡುಬಿದ್ರೆಯ ಪಲಿಮಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಯ್ಗೆ ಅನ್ನುವ ಪ್ರದೇಶದಲ್ಲಿ ಇರುವಂಥದ್ದು. ಇಲ್ಲಿ ನಾವು ಗಮನಿಸ್ಬೋದು, ಈ ಒಂದು ಏನು ಚಿಕ್ಕ ಒಂದು ತೋಡು ಏನು ಕಾಣುತ್ತೆ, ಅದು ಈಗ ಈ ವೃದ್ಧ ದಂಪತಿಗಳು ಇದನ್ನೇ ಕ್ರಾಸ್ ಮಾಡಿ ಹೋಗಬೇಕಾದಂಥ ಪರಿಸ್ಥಿತಿ ಇರುವಂಥದ್ದು. ಸಾಕಷ್ಟು ವರ್ಷಗಳಿಂದಲೂ ಕೂಡ ಇಲ್ಲಿಗೆ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕು, ಮತ್ತು ಸಮ ಇದಕ್ಕೊಂದು ಪ ತಾತ್ಕಾಲಿಕವಾದ ಒಂದು ಬ ಒಂದು ಗಟ್ಟಿಯಾದ ತ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕಂತ ಇಲ್ಲಿಯ ಸದಸ್ಯ ಸದಸ್ಯರಿಗಾಗಿರ್ಬೋದು, ಗ್ರಾಮ ಪಂಚಾಯತಿಗಾಗಿರ್ಬೋದು, ತಹಶೀಲ್ದಾರಿಗಾಗಿರ್ಬೋದು, ಜಿಲ್ಲಾಡಳಿತಕ್ಕಾಗಿರ್ಬೋದು, ಇಲ್ಲಿಯ ಸ್ಥಳೀಯರೆಲ್ಲರೂ ಮನವಿ ಮಾಡಿ ಮಾಡ್ಕೊಂಡು ಬಂದಿದ್ರು.
ಮನೆಯ ಪಕ್ಕದಲ್ಲಿ ನೀರು ಹರಿಯುತ್ತಿದ್ದು ಕಾಲು ಸಂಕ ಇಲ್ಲದೆ ಪರದಾಡ್ತಿದ್ರು. ಮಳೆಗಾಲ ಬಂತಂದ್ರೆ ಗೃಹ ಬಂಧನಕ್ಕೆ ಒಳಗಾಗಬೇಕಾಗಿತ್ತು. ಇಲ್ಲಿನ ಸಮಸ್ಯೆ ಬಗ್ಗೆ ನಿನ್ನೆ ಬೆಳಿಗ್ಗೆ ಟಿವಿ ನೈನ್ ವರದಿ ಪ್ರಸಾರ ಮಾಡ್ತಿದ್ದಂತೆ ಕಾಪು ತಹಸೀಲ್ದಾರ್ ಪ್ರತಿಭಾ ಸ್ಥಳಕ್ಕೆ ಓಡೋಡಿ ಬಂದಿದ್ರು.
ಟಿವಿ ನೈನ್ ಈ ಒಂದು ಸುದ್ದಿ ಪ್ರಸಾರ ಬೆನ್ನಲ್ಲಿ ಈಗ ನಿನ್ನೆ ನಿನ್ನೆ ಕಳೆದ ಎರಡು ದಿನಗಳ ಹಿಂದೆ ಇಲ್ಲಿ ಒಂದು ಮರದ ಅಲೆಗೆ ಮೂಲಕ ವೃದ್ಧ ದಂಪತಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಬೇಕಾದ್ರೆ ಮತ್ತು ಆಸ್ಪತ್ರೆಗೆ ಹೋಗಬೇಕಾದ್ರೆ ಒಂದು ಹಲಗೆಯ ಮೂಲಕ ಒಂದು ಮರದಿಂದ ಮಾಡಿರುವಂಥ ಕಾಲು ಸಂಕದ ಮೂಲಕ ಅಲ್ಲಿಗೆ ಪ್ರಯಾಣವನ್ನು ಬೆಳೆ ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ ಇಲ್ಲಿಯ ಪಲಿಮಾರು ಗ್ರಾಮ ಪಂಚಾಯತಿ ತಾತ್ಕಾಲಿಕವಾಗಿ ಒಂದು ಒಂದು ಕಾಲು ಸಂಕವನ್ನು ಮಾಡುವಂಥ ಕೆಲಸಕ್ಕೆ ಮುಂದಾಗಿರುವಂಥದ್ದು ನಾವು ಗಮನಿಸ್ಬೋದು. ಮರದ ಹಲಗೆಯನ್ನು ತೆರವುಗೊಳಿಸಿ ಈಗ ಸಿಮೆಂಟಿನಿಂದ ಮಾಡಿದಂಥ ಕಂಬಗಳನ್ನು ಅಳವಡಿಕೆ ಮಾಡಿ ಒಂದು ತಾತ್ಕಾಲಿಕವಾದಂಥ ಕಾಲು ಸಂಕವನ್ನು ನಿರ್ಮಾಣ ಮಾಡಿದ್ದಾರೆ.
ಟಿವಿ ನೈನ್ ವರದಿ ಪ್ರಸಾರ ಮಾಡಿದ ಮೂರು ಗಂಟೆಯಲ್ಲೇ ಮರದ ಕಾಲು ಸಂಕ ಇದ್ದ ಜಾಗದಲ್ಲಿ ವಿದ್ಯುತ್ ಕಂಬಗಳಿಂದ ತಾತ್ಕಾಲಿಕ ಕಾಲು ಸಂಕ ನಿರ್ಮಿಸಲಾಗಿದೆ. ಮಳೆಗಾಲ ಮುಗಿದ ಬಳಿಕ ಶಾಶ್ವತ ಸೇತುವೆಯ ಭರವಸೆಯನ್ನ ತಹಸೀಲ್ದಾರ್ ನೀಡಿದ್ದಾರೆ.
ಇಲ್ಲಿ ನಾವು ಐದು ತಿಂಗಳ ಹಿಂದೆ ಬಂದು ನೋಡಿದಾಗ ಈಗ ತಾವು ಹೇಳಿದ ಹಾಗೆ ಒಂದು ಸ ತಾತ್ಕಾಲಿಕ ಒಂದು ಮರದ ಹಲಗೆಯನ್ನು ಮಾತ್ರ ನಿರ್ಮಿಸಿ ಅದರಲ್ಲಿ ವೃದ್ಧ ದಂಪತಿಗಳು ಓಡಾಡಬೇಕಾಗಿತ್ತು. ಈಗ ನಾವು ಅಧಿಕಾರಿಗಳು ಐದು ತಿಂಗಳ ಹಿಂದೆ ಭೇಟಿ ಕೊಟ್ಟಾಗ ಒಂದು ಜೀವ ಕೈಲಿ ಹಿಡಿದು ಓಡಾಡುವಂತಹ ಪರಿಸ್ಥಿತಿಯನ್ನು ನೋಡಿ ನಾವೆಲ್ಲರೂ ಕೂಡ ಮತ್ತೆ ಅವರಿಗೆ ಸಹಾಯ ಮಾಡ್ಬೇಕಂತ ಹೇಳಿ ಪಂಚಾಯಿತಿಯವರಿಗೆ ಹೇಳಿ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಈಗ ಮಾಡಿಸಿದ್ದೇವೆ. ಎರಡು ಮೂರು ತಿಂಗಳುಗಳಲ್ಲಿ ನಾವು ಖಂಡಿತ ಒಂದು ಕಾಲ್ಸಂಕವನ್ನು ನಿರ್ಮಾಣ ಮಾಡಿ ಕೊಡ್ತೇವೆ.
ಕ್ಯಾಮ್ರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್ ಉಡುಪಿ.